Hello friends, welcome to Bharati's Hobby. ಸ್ನೇಹಿತರೆ, ರುಚಿಕರವಾದ ಕಲರ್ಫುಲ್ ಈ ಚಟ್ನಿ ತುಂಬ ತುಂಬ ಆರೋಗ್ಯದಾಯಕ. ಇದು ಯಾವುದರಿಂದ ಮಾಡಿದ್ದು ಅಂತ ಹೇಳಿದರೆ ನೀವು ಓ ಇದಾ ಅಂತ ಸುಮ್ಮನೆ ಬಿಡ್ತೀರಿ. ಇದರ ಟೇಸ್ಟ್ ನೋಡಿ ನೀನು ಆಮೇಲೆ ಇದನ್ನು ಒಪ್ಕೊಳ್ತೀರಾ.
ಸ್ನೇಹಿತರೆ, ನಾನು ಇದನ್ನು ಮಾಡಿದ್ದು ಆರೋಗ್ಯಕಾರಿಯಾದ ಪಪ್ಪಾಯಿಂದ. ನೋಡಿ, ಪಪ್ಪಾಯಿ ಅಂದ ತಕ್ಷಣ ಕೆಲವರು ಇದು ಹೀಟ್ ಅಂತ ಅಸಡ್ಡೆ ಮಾಡ್ತಾರೆ. ನಾವು ಸಮತೋಲನ ಆಹಾರವನ್ನು ಸೇವಿಸಬೇಕು. ಅಂದರೆ ನಮ್ಮ ಆಹಾರದಲ್ಲಿ ಉಷ್ಣ, ತಂಪು, ಹುಳಿ, ಸಿಹಿ ಇವುಗಳು ಇರಬೇಕು.
ಈ ಪಪ್ಪಾಯಿ ಕಾಯಿಯನ್ನು ನಾವು ಚುಚ್ಚಿದಾಗ ಒಂದು ರೀತಿ ಹಾಲು ಒಸರುತ್ತಲ್ವೇ, ಅದು ತುಂಬ ಔಷಧಿ ಜಗತ್ತಿನಲ್ಲಿ ಬೆಲೆ ಬಾಳುವಂಥದ್ದು.
ಹಲವಾರು ಔಷಧಿಗಳನ್ನು ತಯಾರಿಸಲು ಈ ಪಪ್ಪಾಯಿನನ್ನು ಬಳಸ್ತಾರೆ.
ನೋಡಿ, ಇಡೀ ಪಪ್ಪಾಯನ್ನು ಸುಟ್ಟಿ ಮಾಡುವ ಈ ಚಟ್ನಿ ಆರೋಗ್ಯಕಾರಿಯಾದ ಆ ಪಪ್ಪಾಯಿನನ್ನು ಒಳಗೊಂಡಿರುತ್ತೆ.
ನೋಡಿ ಫ್ರೆಂಡ್ಸ್, ಪಪ್ಪಾಯಿ ಎಲ್ಲ ಕಡೆಗೂ ಸರಿಯಾಗಿ ಸುಡಬೇಕು. ಅದಕ್ಕೆ ನಾನು ತಿರುಗಿಸಿ ತಿರುಗಿಸಿ ಹಾಕಿ ಮತ್ತೆ ಮತ್ತೆ ಮುಚ್ಚಿ ಬೇಯಿಸ್ತಾ ಇದ್ದೇನೆ. ಇದರ ಚಟ್ನಿ ಎಷ್ಟು ಟೇಸ್ಟ್ ಆಗುತ್ತೆ ಅಂದರೆ ನಿಮಗೆ ಊಹಿಸಲಿಕ್ಕೂ ಅಸಾಧ್ಯ. ನಾನು ಇದನ್ನು ಮಾಡಿಕೊಂಡು ನಮ್ಮ ಮನೆಯವರಿಗೆಲ್ಲ ಕೇಳಿದೆ, ಇದು ಯಾವುದರಿಂದ ಮಾಡಿದ್ದು ಅಂತ. ಯಾರೂ ಕೂಡ ಫೈಂಡ್ ಔಟ್ ಮಾಡಿಲ್ಲ. ಸೊ ಇಷ್ಟೊಂದು ಆರೋಗ್ಯಕಾರಿಯಾದ ಮತ್ತು ರುಚಿಕಾರಿಯಾದ ಪಪ್ಪಾಯಿ ಚಟ್ನಿಯನ್ನು ನೀವು ಒಮ್ಮೆ ಮಾಡಿ ನೋಡಿ.
ನೋಡಿ ಫ್ರೆಂಡ್ಸ್, ಈ ರೀತಿ ಪಪ್ಪಾಯಿ ಸುಟ್ಟಿ ಆದ ನಂತರ ಅದನ್ನು ತಣ್ಣಗಾಗಲು ಬಿಡಿ. ನೋಡಿ, ಈಗ ಪಪ್ಪಾಯಿ ತಣ್ಣಗಾಗಿದೆ. ಸೊ ಅದನ್ನು ನಾನೀಗ ಕಟ್ ಮಾಡ್ತಾ ಇದ್ದೇನೆ.
ಅದರ ಸಿಪ್ಪೆಗಳನ್ನೀಗ ತೆಗೆದುಹಾಕಿ, ಹಾಗೆ ಬೀಜ ಇದ್ದರೆ ಅದನ್ನು ಕೂಡ ತೆಗೆದುಹಾಕಿ ನಾನು ಅದನ್ನು ಕಟ್ ಮಾಡಿ ಇಟ್ಕೊಳ್ತಾ ಇದ್ದೇನೆ. ಆನಂತರ ನೋಡಿ, ಅದೇ ತವವನ್ನು ಮತ್ತೆ ಸ್ಟವ್ ಮೇಲಿಟ್ಟು ಅದಕ್ಕೀಗ ಒಂದೆರಡು ಸ್ಪೂನು ಎಣ್ಣೆಯನ್ನು ಹಾಕಿದ್ದೇನೆ. ಅದಕ್ಕೀಗ 4 ಬೆಳ್ಳುಳ್ಳಿ ಮತ್ತು 1 ಈರುಳ್ಳಿ ಕಟ್ ಮಾಡಿದ್ದನ್ನು ಹಾಕ್ತಾಯಿದ್ದೇನೆ. ಹಾಗೆ ಅದಕ್ಕೆ 4 ಒಣಮೆಣಸನ್ನು ಕೂಡ ಸೇರಿಸಿ, ಹಾಗೆ ಈ ತವಾದಲ್ಲಿ ತಣ್ಣಗಾಗಲು ಬಿಡಿ. ನೋಡಿ, ಆನಂತರ ಇದನ್ನು ಮಿಕ್ಸಿ ಜಾರಿಗೆ ಹಾಕ್ತಾಯಿದ್ದೇನೆ. ಈಗ ನೋಡಿ, ಒಂದು ಅರ್ಧ ಕಪ್ಪು ತೆಂಗಿನಕಾಯಿ ತುರಿಯನ್ನು ಅದಕ್ಕೆ ಸೇರಿಸ್ತಿದ್ದೇನೆ. ಹಾಗೆ ಪಪ್ಪಾಯಿ ಪೀಸ್ಗಳನ್ನು ಕೂಡ ಇದಕ್ಕೆ ಸೇರಿಸಿದ್ದೇನೆ. 1/4 ಸ್ಪೂನು ಉಪ್ಪನ್ನು ಕೂಡ ಹಾಕಿದ್ದೇನೆ.
ನಿಮಗೆ ಬೇಕೆನಿಸಿದರೆ ಒಂದು ಚಿಕ್ಕ ಪೀಸು ಹುಳಿಯನ್ನು ಹಾಕ್ಕೊಳ್ಳಿ, ನಾನಿಲ್ಲಿ ಸೇರಿಸಿಲ್ಲ. ನೀರು ಬೇಕಾದರೆ ಹಾಕ್ಕೊಳ್ಳಿ, ನೀರು ಹಾಕಿದರೆ ಸ್ವಲ್ಪ ತೆಳ್ಳಗಾಗುತ್ತೆ. ನಾನು ಸ್ವಲ್ಪ ಗಟ್ಟಿ ಚಟ್ನಿಯನ್ನೇ ಮಾಡಿದ್ದೇನೆ. ನೋಡಿ ಫ್ರೆಂಡ್ಸ್, ಈಗ ರುಬ್ಬಿ ಆಯಿತು. ಅದನ್ನೀಗ ಬೌಲ್ಗೆ ಹಾಕ್ತಾಯಿದ್ದೇನೆ.
ಸ್ನೇಹಿತರೆ, ಇದರ ರುಚಿಯನ್ನು ಇನ್ನೂ ಹೆಚ್ಚಿಸಲಿಕ್ಕೆ ಇದಕ್ಕೆ ಒಗ್ಗರಣೆಯನ್ನು ಹಾಕ್ತಾಯಿದ್ದೇನೆ. ನೋಡಿ, ಒಂದು ಚಿಕ್ಕ ಕಡಾಯಿಯನ್ನು ಸ್ಟವ್ ಮೇಲಿಟ್ಟು ಅದಕ್ಕೆ ಎಣ್ಣೆ ಹಾಕ್ತಾಯಿದ್ದೇನೆ. ಹಾಗೆ ಎಣ್ಣೆ ಸಿಡಿತೇ ಇರುವ ಹಾಗೆ ಸಾಸಿವೆ, ಕರಿಬೇವು ಮತ್ತು ಒಣಮೆಣಸಿನ ಪೀಸ್ಗಳನ್ನು ಹಾಕಿದ್ದೇನೆ.
ನೋಡಿ, ಅದನ್ನೀಗ ನಮ್ಮ ಚಟ್ನಿಗೆ ಹಾಕ್ತಿದ್ದೇನೆ. ನೋಡಿ ಫ್ರೆಂಡ್ಸ್, ಯಾರು ಕೂಡ ಊಹಿಸಲಿಕ್ಕೆ ಸಾಧ್ಯ ಇಲ್ಲ, ಅಷ್ಟೊಂದು ರುಚಿಕರವಾದ ಚಟ್ನಿ ಇದಾಗಿದೆ. ನೋಡಿ ಫ್ರೆಂಡ್ಸ್, ನೀವು ಇದನ್ನು ನೀರು ಹಾಕದೆ ಗಟ್ಟಿಯಾಗಿ ಇಟ್ಕೊಂಡು ಚಪಾತಿಗೆ ಬಳಸ್ಬೋದು. ನಾನು ಇನ್ನೊಮ್ಮೆ ಮಾಡಿದ್ದನ್ನು ನೋಡಿ ತೆಳ್ಳಗೆ ಮಾಡ್ಕೊಂಡಿದ್ದೇನೆ, ಹಾಗೆ ನೈಸಾಗಿ ರುಬ್ಕೊಂಡಿದ್ದೇನೆ. ಇದು ದೋಸೆಗೆ ತುಂಬ ಚೆನ್ನಾಗಾಗುತ್ತೆ. ನೋಡಿ ಫ್ರೆಂಡ್ಸ್, ಆರೋಗ್ಯಕ್ಕೆ ಅನುಕೂಲವಾದ ಈ ಕಾಯಿ ಪಪ್ಪಾಯನ್ನು ಈ ರೀತಿಯಾಗಿ ಬಳಸ್ಕೊಳ್ಳಿ.